Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಆರಾಮದಿ ನೋಡ್ರಿ. ಊರಿಂದ ಬಂದು ಐದಾರು ದಿನ ಆಗೈತಿ. ಸೊ ಇವತ್ತು ವ್ಲಾಗ್ ಮಾಡಕ್ಕಂತೀನಿ, ವ್ಲಾಗೇ ಮಾಡಿಲ್ಲ. ಸೊ ಇವತ್ತು ವ್ಲಾಗ್ ಮಾಡೋಣ ಅಂತಂದು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ ಬೆಳಗ್ಗೆ ಎದ್ದು ಕೂಡ್ಲೇನ. ಸೊ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿನಿ. ನನ್ನ ಡ್ಯೂಟಿ ಸ್ಟಾರ್ಟ್ ಆಗೈತಿ, ಕಿಚನ್ ಕೆಲಸ. ಸೊ ಆರಾಮೊಂದಿಲ್ಲ, ಊರಿಂದ ಬಂದಾಗಿಂದ ಆ, ತಲೆನೋವು, ನೆಗಡಿ. ಸೊ ಟ್ಯಾಬ್ಲೆಟ್ ಎಲ್ಲ ಏನು ತೊಗೊಂಡಿಲ್ಲ. ಅತಿಯಾಗಿ ಟ್ಯಾಬ್ಲೆಟ್ ತೊಗೊಂಡು ಟ್ಯಾಬ್ಲೆಟಿಗೆ ಅಡಿಕ್ಟ್ ಆಗಿ, ಸೊ ಅದೆಲ್ಲ ಒಳ್ಳೇದಲ್ಲ ಹೆಲ್ತ್ಗೆ ಅಂತಂದು. ಸ್ವಲ್ಪ ಹೀಟಿಗೆ ನೀರದು ಚೇಂಜ್ ಆಗೈತಲ್ಲ, ಸೊ ಹಾಗಾಗಿ ಸ್ವಲ್ಪ ನೆಗಡಿ ಆದಂಗೆ ಆಗೈತಿ, ತಲೆನೋವು, ಜಂಡು ಎಲ್ಲ ಹಚ್ಕೊಂಡಿನಿ. ಸೊ ಮೊನ್ನೆಗೂ ನಿನ್ನೆಗೂ ಇವತ್ತು ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಟೆನ್ಷನ್, ಕೆಲಸ ಎಲ್ಲ ಜಾಸ್ತಿ ಆಗಿರೋದ್ರಿಂದ ಆ ಟೆನ್ಷನ್ಗೆ ತಲೆನೋವು, ನೆಗಡಿ. ಸ್ವಲ್ಪ ಯೋಗ ಗೀಗ ಅದೆಲ್ಲ ಮಾಡಿದ್ರೆ ಕಡಿಮೆ ಆಗ್ತೈತಿ ತಲೆನೋವು. ಸೊ ನಿನ್ನೆ ಒಂದು ಸ್ವಲ್ಪ ಹೊತ್ತು ಯೋಗ ಮಾಡಿದೆ, ಇವತ್ತು ಮಾಡಬೇಕು ಯೋಗ. ಇನ್ನೂ ಮಾಡಿಲ್ಲ ನೋಡ್ರಿ ಯೋಗ, ಇನ್ಮ್ಯಾಗ ಮಾಡಬೇಕು. ಒಂದು ಹಾಫ್ ಆನ್ ಅವರ್ ಯೋಗ ಮಾಡ್ತೀನಿ. ನೆಕ್ಸ್ಟ್ ಈಗ ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ, ರೊಟ್ಟಿ ಮಾಡಬೇಕು. ಆ್ಯಂಡ್ ಇವತ್ತು ಬ್ರೇಕ್ಫಾಸ್ಟ್ಗೆ ಬಟಾಟಿ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿನಿ. ಸೊ ಬಟಾಟಿ ಫ್ರೈಡ್ ರೈಸ್ ಮಾಡೋಕೆ ಉಳ್ಳಾಗಡ್ಡಿ, ಟಮಾಟೆನು ಎಲ್ಲ ಚಾಪಿಂಗ್ ಮಾಡಿ ಇಟ್ಕೊಂಡೀನಿ. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ಆಲೂಗಡ್ಡೆನೂ ಕಟ್ ಮಾಡಿ ಕುದಿಯಕ್ಕೆ ಇಟ್ಕೊಂಡೀನಿ. ಸೊ ಇವತ್ತಿನ ವ್ಲಾಗ್ನ್ಯಾಗ ಬಟಾಟಿ ಫ್ರೈಡ್ ರೈಸ್ ಸಿಂಪಲ್ಲಾಗಿ ಯಾವ ರೀತಿ ಮಾರ್ ಮಾಡ್ತೀನಿ ಅಂತಂದು ಶೇರ್ ಮಾಡ್ಕೊತೀನಿ ಅಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ಈಗ ಎರಡು ದಿನದಿಂದ ಮಕ್ಕಳು ಒಗ್ಗರಣೆನ ತಿಂದು ತಿಂದು ಬೇಜಾರಾಗೈತಿ. ನನಗೆ ಆರಾಮಿಲ್ಲಲ್ಲ, ಹಸ್ಬೆಂಡು ಒಗ್ಗರಣೆನ ಮಾಡಿಕೊಟ್ಟಾರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಸೊ ಹಾಗಾಗಿ ನಿನ್ನೆನೂ ಅವ್ರಿಗೆ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡು ಮಮ್ಮಿ, ಒಗ್ಗರಣೆನ ತಿಂದು ಬೇಜಾರಾಗೈತೆ ಅಂತಂದ್ರೆ. ಸೊ ಟ್ಯೂಷನ್ಗೆ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿಕೊಟ್ಟಿದ್ದೆ. ಬೆಂಡೆಕಾಯಿ ಪಲ್ಯ ಅಂತೂ ಎಲ್ಲರ ಫೇವ್ರೇಟು, ಅಚ್ಚುಮೆಚ್ಚು ಅಂತಂದು ಹೇಳ್ಬೋದು, ಇವನ್ ನನಗೂ. ಸೊ ಹಸ್ಬೆಂಡ್ಗೆ, ಅನ್ವಿತಾಗ, ಮಕ್ಕಳಿಗಂತೂ ಇನ್ನಿನ್ನೂ ಇನ್ನೂ ಫೇವ್ರೇಟ್. ಸೊ ಅವರಂತೂ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ತಿಂತಾರಂತಂದು ಹೇಳ್ಬೋದು, ಹಿಂಗೆ ಏನಾದರೂ ಬೆಂಡೆಕಾಯಿ ಪಲ್ಯ, ಪುಳಿಯೋಗರೆ ಹಿಂಗೆ ಮಾಡಿದಾಗ. ಸೊ ಹಿಂಗೆ ಈ ರೀತಿಯಾಗಿ ಮಾಡ್ತಾರೆ ನೋಡ್ರಿ. ನಿಮ್ಮ ಮನೆಯಾಗೂ ನಿಮ್ಮ ಮಕ್ಕಳು ಹಿಂಗೆ ಮಾಡ್ತಾರೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟೊಂದು ಅಂದ್ರೆ ಅಷ್ಟೊಂದು ಇಷ್ಟ ಅವ್ರಿಗೆ ಬೆಂಡೆಕಾಯಿ ಪಲ್ಯ ಅಂತಂದ್ರೆ. ಸೊ ಆ ಪಲ್ಯ ಮಾಡಿದ್ದಿನ ಅಂಕರ ರೊಟ್ಟಿ ಜಾಸ್ತಿನ ಓಡ್ತಾವ ಅಂತಂದು ಹೇಳ್ಬೋದು. ಉಳ್ಕೆ ದಿನ ಆದ್ರೆ ರೊಟ್ಟಿ ತಿನ್ನಂಗಿಲ್ಲ, ಆ ದಿನ ಅಂಕರ ಬರೀ ರೊಟ್ಟಿನ ತಿಂದಿರ್ತಾರೆ ನೋಡ್ರಿ. ಅವತ್ತು ಅಂಕರ ಅನ್ನನ ಮುಟ್ಟಿರಂಗಿಲ್ಲ. ಅದ ಉಳ್ದಿದ್ದ ದಿನ ಆದ್ರೆ ರೊಟ್ಟಿ ತಿನ್ನಂಗಿಲ್ಲ, ಬರೀ ಅನ್ನ ಉಂಡಿರ್ತಾರೆ. ಸೊ ಹಿಂಗತೆ ಮಾಡ್ತಾರೆ. ಒಂದ ರೊಟ್ಟಿ ಉಳ್ದೈತೆ ನೋಡ್ರಿ ನಿನ್ನೆ ರೊಟ್ಟಿ ಮಾಡಿದ್ರೊಳಗೆ. ಸೊ ಇಲ್ಲ ಅಂದಿದ್ರೆ ಇನ್ನೂ ಒಂದು ಹತ್ತರಿಂದ ಒಂದು ಹನ್ನೆರಡು ರೊಟ್ಟಿ ಇರ್ತಿದ್ದು.
ಬಟಾಟೆ ಕುದ್ದಾವೀಗ ಆಫ್ ಮಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಯೋಗ ಮಾಡ್ಕೊಂಡು ಬಂದು ಕಂಟಿನ್ಯೂ ಮಾಡ್ತೀನಂತ. ಸೊ ನೋಡಿರಿ, ಅನ್ವಿತ ಎದ್ದು ಹಾಸಿಗೆ ಮಡ್ಚಿ ಈಗ ಬಟ್ಟೆಗಳೆಲ್ಲ ಮಡ್ಚಿ ಇಡಾಕ ಅಂತಾಳ. ಅರಿವಿನೂ ಅವ್ರ ಪಪ್ಪನ ಜೊತೆ ವಾಕಿಂಗ್ ಹೋಗ್ಯಾನ. ಸೊ ಅವ್ರೀಗ ಬಂದು ಸ್ನಾನ ಮಾಡಿಕೊಂಡು ಡ್ಯೂಟಿಗೆ ಹೋಗ್ತಾರ. ನಾನು ಅಷ್ಟರೊಳಗೆ ರೊಟ್ಟಿ ಮಾಡ್ತೀನಂತ.
ಅರವಿಂದ್ ನನ್ನ ಎಬ್ಬಿಸಿದ್ದ.
ಹ್ಞೂ, ಹೇಳಿಲ್ಲ ನೀನು.
ಕಪಾಳ ಕಪಾಳ ಹೊಡೆದ.
ಕಪಾಳ ಕಪಾಳಿಗೆ ಹೊಡದ್ನ ಬಾ ವಾಕಿಂಗಿಗೆ ಅಂತೇಳಿ.
ಹ್ಮ್.
ಹ್ಞೂ, ಮತ್ತೆ ಯಾಕೆ ಹೋಗ್ಲಿಲ್ಲ ನೀನು?
ಅದೇನು ನಿಂತ್ಕೊಂಡಾಗಿದ್ದೀನಿ ನಾನು.
ಹ್ಞೂ. ಏನು ಮಾಡಿದೆ ಅರವಿಂದ್? ಹಾಂ, ನೋಡ್ರಿ ಎಲ್ಲ ಹಕ್ಕಿ ಅಂತ ಚಂದ ಕುಗಕಂದಿತ್ತದು. ಅದ್ರ ಸೌಂಡ್ ಎಷ್ಟು ಚೆನ್ನಾಗಿತ್ತು. ವಿಡಿಯೋ ಮಾಡ್ಕೋಬೇಕು ಅನ್ನೋತ್ಲೆ ಅದು ಕೈಯಾಗ ಏನು ಕೋಲ್ ಹಿಡ್ಕೊಂಡಲ್ಲ ಫ್ರೆಂಡ್ಸ ಅಂತ ಒಂದು ಬೀಸಿದ ನೋಡ್ರಿ, ಹಾರ್ ಹೋತ. ಅರವಿಂದ್ ಇವತ್ತು ಸ್ಕೂಲ್ ಇಲ್ಲ, ರಜಾ ಐತಿ. ಒಂದು ನಾಲ್ಕು ದಿನ ಆಯ್ತು ನೋಡ್ರಿ ಸ್ಕೂಲ್ ರಜಾ ಐತೆ ಒಂದು. ನಾಳೆ ನಾಡ್ದು ಸ್ಕೂಲ್ ಸ್ಟಾರ್ಟ್ ಆಗತ್ತಾ ನೋಡ್ರಿ. ಸನ್ರೈಸ್ ಎಸ್ ಈಗ ನೋಡ್ರಿ, ಯೋಗ ಮಾಡ್ಕೊಂಡು ಬಂದೆ. ಈಗ ಬಟಾಟಿ ಫ್ರೈಡ್ ರೈಸ್ ಮಾಡಬೇಕು. ಇವಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ಸಕಂತೈತಿ, ಆರಾಮ್ ಅನ್ಸಕಂತೈತಿ.
ಆಲೂ ಪರಾಟ ಮಾಡು.
ಆಲೂ ಪರಾಟ ಮಾಡ ಅಂದ್ಗಡೆ ಮಾಡೋಕ್ಕಾಗತ್ತನ? ಒಟ್ಟು ನಿಮ್ಗೆ ಡಿಫ್ರೆಂಟ್ ಮಾಡಕ್ಕೆ ಕೊಡಕತ್ತೀನಿಲ್ಲ. ಟೇಬಲ್ ಎಲ್ಲ ಫುಲ್ ಮೆಸ್ಸಿ ಆಗೈತಿ.
ನಂಗೆ ಆಲೂ ಪರಾಟ.
ಊರಿಗೆ ಹೋದಾಗ ಹಸ್ಬೆಂಡ್ ಹಲಸಿನ ಹಣ್ಣು ತೊಗೊಂಬಂದಾರ. ಅರ್ಧ ತಿಂದಾರ, ಅರ್ಧ ಇಟ್ಟಾರ. ನಾನಂಕರ ಒಂದು ಪೀಸನು ಮುಟ್ಟಿಲ್ಲ. ಫುಲ್ಲು ಹಲಸಿನ ಅನ್ನೋದು ಎಲ್ಲೋ ಆಗಿರ್ಬೇಕು ನೋಡ್ರಿ, ಅಂದ್ರೆ ಅದು ಟೇಸ್ಟಿ ಆಗಿರ್ತೈತಿ. ಒಂದು ಸ್ವಲ್ಪ ಕ್ರೀಮ್ ಕಲರ್ ಇತ್ತಂತಂದ್ರೆ ಹಣ್ಣು ಅಷ್ಟು ರುಚಿಯಾಗಿರಂಗಿಲ್ಲ. ಈಗ ನೋಡ್ರಿ, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ ಒಗ್ಗರಣೆಗೆ. ಈಗ
ಹೌದಾ?
ಹೆಸ್ರು ಬೇಳೆ ಕರಿತಾವೆ ಇವು ಅಲ್ಲ. ಸೊ ನೋಡ್ರಿ, ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಉದ್ದಿನ ಬೇಳೆ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡೀನಿ. ಎಣ್ಣೆ ಒಳಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಬೇಕು. ಸರಿ ರೀ, ಇನ್ನೂ ಹಾಕ್ಬಾರ್ದು. ಮುಚ್ಚಾಕ್ ಪ್ಲೇಟ್ ತೊಂಬೋಗು. ಹೆಂಗೆ ಸಿಡಿತಾರ್ರಿ ನೋಡ್ರಿ. ಫ್ರೆಶ್ ಕರ್ಬೇವು ಇತ್ತು ಅಂತಂದ್ರೆ ಹಿಂಗೆ ಎಣ್ಣೆ ಹಾಕಿದ ಕೂಡಲೇ ಸಿಡಿತೈತೆ. ಎಣ್ಣೆ ತಮ್ಮಲ್ಲಿ ಇದು ಅಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕಂತೀನಿ ಈಗ. ಸೊ ಇದನ್ನು ಅಷ್ಟೇ ಫ್ರೆಂಡ್ಸ್, ಎಣ್ಣೆ ಹಾಕಿಂದ ಸಿಡಿತೈತೆ ನೋಡ್ರಿ.
ತುತ್ತು ಅದು ಹೆಂಗಾತು?
ಪ್ಲೇಟ್ ಮುಚ್ಚಬೇಕು. ಸಿಡಿತೈತೆ ತಡಿಯಪ್ಪ.
ಹೆಂಗಾತು?
ಸೊ ಇನ್ನೂ ಸಿಡ್ಯಾಕಂತೈತೆ ನಾವು ಪಟಕ್ನ ಉಳ್ಳಾಗಡ್ಡೆ ಹಾಕ್ಬೇಕು ಈಗ ಅದ್ರ ಮೇಲೆ, ಅಂದ್ರೆ ಸಿಡಿಯಂಗಿಲ್ಲ.
ಅಯ್ಯ, ಇನ್ನ ಕರ್ಗೆ ಎಲ್ಲ ಅದ.
ನೆಕ್ಸ್ಟ್ ನೋಡ್ರಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದ ಉಳ್ಳಾಗಡ್ಡೆ ಹಾಕ್ಕೊಂಡೀನಿ. ಸೊ ಉಳ್ಳಾಗಡ್ಡೆ ಹಾಕಿಂದ ಉಳ್ಳಾಗಡ್ಡೆದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷ. ಈಗ ಟೊಮಟೊನ ಹಾಕ್ಕೊಳಕಂತೀನಿ. ಟೊಮಟೊನ ಹಾಕಿಂದ ನೋಡ್ರಿ, ಈಗ ಉಪ್ಪು ಹಾಕ್ಕೊಳಕಂತೀನಿ. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ, ನೆಕ್ಸ್ಟ್ ಒಂದು ಸ್ವಲ್ಪ ಗರಂ ಮಸಾಲ. ಸೊ ಇದಿಷ್ಟು ಹಾಕಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಮತ್ತು ಧನಿಯಾ ಪೌಡ್ರ್ ಹಾಕ್ಕೊಳಕಂತೀನಿ. ಇದು ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಈಗ ಟೊಮಟೊನ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳೋಣ.
ಮಮ್ಮಿ, ಇದಕ್ಕೆ ಹಾಕಿಂದು ಉಳ್ಳಾಗಡ್ಡಿ ಯಾಕೆ ಚೂರ್ ಚೂರ್ ಅಕ್ಕಾವು?
ಹ್ಞೂ ನಮ್ಮ ಮತ್ತು ಚೂರು ಚೂರು ಹಾಕ್ಕವು, ಕುದೀತಿದ್ದಿಲ್ಲ ಅದು.
ಟಮಾಟೆ ಪಲ್ಯ ಮಾಡಕ.
ಹ್ಞೂ ಟಮಟೆ ಗೊಜ್ಜು ಮಾಡಾಕತ್ತೀನಿ. ಟಮಟೆ ಗೊಜ್ಜು ಗತೆ ಕಾಣಕತ್ತೈತಿ ನಂಗಿದು.
ಹ್ಮ್ ವಾಸನೆ ಹಂಗ ಬರಾಕತೈತಿ.
ಎಸ್, ಈಗ ನೋಡ್ರಿ ಟೊಮೊಟೊನ ಒಂದು ಸ್ವಲ್ಪ ಸಾಫ್ಟ್ ಆಗ್ಯಾವ ಈಗ. ಸೊ ಈಗ ಕುದಿಸ್ಕೊಂಡಿರೋ ಅಂತಹ ಆಲೂಗಡ್ಡೆ ಹಾಕ್ಕೊಳ್ಳೋಣ.
ಭಾಳ ಲೇಟ್ ಆಕೈತಿ, ಬಡ ಬಡ ಹಾಕ್.
ಹ್ಞೂ ಈಗ ಅನ್ನತ್ ನೋಡಿ. ಎಸ್, ಈಗ ನೋಡ್ರಿ ಆಲೂಗಡ್ಡೆ ಎಲ್ಲ ಹಾಕಿದೆ. ಈಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಅಚ್ಚ ಖಾರದ ಪುಡಿ ಹಾಕ್ಕೊಳಕಂತೀನಿ.
ಖಾರ
ಖಾರ ನೋಡ್ಕೊಂಡು ಹಾಕೋರಿ, ನಿಮ್ಮ ಖಾರ ಹೆಂಗೈತಿ ಅಂತೇಳಿ. ಸೊ ನಾನು ಎರಡು ಸ್ಪೂನ್ ಹಾಕ್ಕೊಂಡೆ ನೋಡ್ರಿ ಈಗ.
ಎರಡು ಸ್ಪೂನ, ಮೂರು ಅರ್ಧ ಸ್ಪೂನ್,
ಹ್ಞೂ ಮೂರು ಸ್ಪೂನ್ ಹಾಕಿದ್ ನೀನು? ಹಾಂ,
ಮೂರು ಅರ್ಧ ಸ್ಪೂನ್ ಹಾಕಿದ್ದೀನಿ.
ಇಲ್ಲ, ಎರಡು ಸ್ಪೂನ್ನಾಗ ಒಂದು ತಟ್ಟಾಗ ಹಾಕೀನಿ. ಈಗ ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಖಾರ ಹಾಕಿಂದ ಖಾರ ಉಪ್ಪು ಎಲ್ಲ ಕಡೆ ಚೆನ್ನಾಗಿ ಹೊಂದ್ಕೋಬೇಕು. ಏನಾದ್ರು ಇದು?
ಬಟಾಟಿ ಫ್ರೈಡ್ ರೈಸ್.
ಹ್ಞೂ ಎಸ್, ಈಗ ನೋಡ್ರಿ ಇದಕ್ಕಿನ್ನ ಅನ್ನ ಒಂದು ಮಿಕ್ಸ್ ಮಾಡಿಬಿಟ್ರೆ ಬಟಾಟಿ ಫ್ರೈಡ್ ರೈಸ್ ರೆಡಿ ಆಗತ್ತಾ. ಫ್ರೈ ಪ್ಯಾನ್ಗೆ ಈಗ ರೈಸ್ ಹಾಕ್ಕೊಂಡಿನಿ, ವೈಟ್ ರೈಸ್. ಸೊ ಅದಕ್ಕೆ ಈಗ ಏನಿಲ್ಲಿ ಬಟಾಟಿ ಫ್ರೈಡ್ ರೈಸ್ ಮಾಡೋಕೆ ಇಲ್ಲಿ ಏನು ಒಗ್ಗರಣೆ ಮಾಡ್ಕೊಂಡಿವಲ್ಲ, ಸೊ ಇದನ್ನು ಈಗ ಇದಕ್ಕೆ ಹಾಕ್ಕೊಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಒಗ್ಗರಣೆ ಏನು ಮಾಡ್ಕೊತಿರ್ತೀವಲ್ಲ, ಸೊ ಅದಕ್ಕೆ ಡೈರೆಕ್ಟ್ ರೈಸ್ ಹಾಕಿನ ಮಿಕ್ಸ್ ಮಾಡ್ಕೋಬೋದು. ಅರವಿಂದ್, ನೀನು ಈಗ ಸಣ್ಣಕ್ಕೆ ಹೋಗ್ಬೇಕು, ಅಕ್ಕ ಸಣ್ಣಕ್ಕೆ ಹೋಗ್ಯಾಳ ಈಗ. ನೆಕ್ಸ್ಟ್ ನೀನು ಈಗ ರೆಡಿ ಆಯ್ತು ಈಗ ಅರವಿಂದ್ ನಿಮ್ಮ ಲಂಚ್ ಬಾಕ್ಸಿಗೆ ಬಟಾಟಿ ಫ್ರೈಡ್ ರೈಸ್. ಏನು ಅರವಿಂದ್?
ಬಟಾಟಿ ಫ್ರೈಡ್ ರೈಸ್.
ಹ್ಞೂ ಕೊತ್ತಂಬರಿ ಸೊಪ್ಪು ಒಂದು ಇರಬೇಕಿತ್ತು. ಸಖತ್ತಾಗೈತ ನೀನು. ಹ್ಞೂ ಹಂಗಿದೆ ತಿನ್ನು, ಚೆನ್ನಾಗೈತಲ್ಲ? ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಆಗೈತಿ. ಯಾವುದೇ ಅಡುಗೆ ಆಗಲಿ ಬಾಯಿ ತುಂಬ ಖಾರ ಉಪ್ಪು ಇತ್ತು ಅಂತಂದ್ರೆ ರುಚಿ ಆಗುತ್ತೆ ನೋಡ್ರಿ, ಚೆನ್ನಾಗಿರ್ತೈತಿ. ಎಸ್, ಈಗ ನೋಡ್ರಿ ಬಟಾಟಿ ಫ್ರೈಡ್ ರೈಸ್ ರೆಡಿ ಐತಿ ಈಗ ಬ್ಯಾಟಿಂಗ್ ಮಾಡೋಕೆ. ಸೊ ನೋಡ್ತಾ ಇರ್ಬೋದು, ಇಷ್ಟ ವೆರಿ ಸಿಂಪಲ್ ಐತಿ. ನೀವು ಒಂದು ಸಲನೂ ಮಾಡಿಲ್ಲ ಅಂತಂದ್ರೆ ಒಮ್ಮೆ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗಾಗಿತ್ತು ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಸೊ ಅಂದ್ರೆ ನನಗೂ ಇನ್ನೊಮ್ಮೆ ಇನ್ನೊಮ್ಮೆ ಹೊಸ ಹೊಸ ರೆಸಿಪಿನ ನಿಮ್ಮ ಮುಂದೆ ತರಕ ಇಷ್ಟ ಆಗ್ತೈತಿ. ತೊಂಬರಪ್ಪ ನಿಮ್ಮ ಲಂಚ್ ಬಾಕ್ಸ್. ಎಸ್, ಈಗ ಮಕ್ಕಳ ಲಂಚ್ ಬಾಕ್ಸ್ ಅಂತ ರೆಡಿ ಐತೆ ನೋಡ್ರಿ. ನಾನು ಅನ್ವಿತಾನ ಲಂಚ್ ಬಾಕ್ಸಿಗೆ ಒಂದು ಹಾಕಬೇಕು. ಆಕಿ ಬ್ಯಾಗ್ನಾಗ ತೆಗ್ದೇ ಇಲ್ಲ ಟಿಫನ್ ಬಾಕ್ಸು. ಸೊ ತೊಳೆದು ಮತ್ತು ಆಕಿಗೂ ಹಾಕಬೇಕು. ನೆಕ್ಸ್ಟ್ ಈಗ ನೋಡ್ರಿ ರೊಟ್ಟಿ ಮಾಡ್ತೀನಿ. ಸೊ ಹಿಟ್ಟು ನಾದ್ಕೊಂಡು. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಮುಂಜಾನೆ ಬ್ರೇಕ್ಫಾಸ್ಟ್ ಅದು ರೆಡಿ ಮಾಡೋ ಟೈಮ್ನಾಗ ಬ್ಲಾಗ್ ಮಾಡ್ದಾಕಿ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಮಧ್ಯಾಹ್ನದ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಬಟ್ಟೆ ಎಲ್ಲ ತೊಳೆದಾಕಿ. ಸೊ ಈಗ ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ಈಗ ಚಹಾ ಮಾಡಕ್ಕಂತೀನಿ. ಚಹಾ ಯಾಕೆ ಮಾಡಕ್ಕಂತೀನಿ ಅಂತಂದ್ರೆ ಊರಾಗಿದ್ದ ನಮ್ಮ ಅಜ್ಜವ್ರು ಬಂದಾರ. ಸೊ ಬಂದು ಒಂದು ತಾಸನ ದಿಡ್ ತಾಸು ಆತು. ಸೊ ಮಕ್ಕೊಂಡಿದ್ರು. ಅವ್ರಿಗೆ ಈಗ ಚಹಾ ಮಾಡಕ್ಕಂತೀನಿ ನೋಡ್ರಿ. ಸೊ ಅವ್ರಿಗೆ ಸಪ್ಪನ್ ಚಹಾ ಕುಡಿತಾರ. ಸೊ ನಮ್ಮ ಅಜ್ಜಗ ಶುಗರ್ ಇರೋದ್ರಿಂದ ಸಕ್ಕರೆ ಹಾಕಂಗಿಲ್ಲ. ಒಮ್ಮೊಮ್ಮೆ ಹಾಕಿದ್ರೆ ಬೆಲ್ಲ ಹಾಕಿರ್ತೀವಿ. ಸೊ ಕೇಳಬೇಕು ಬೆಲ್ಲ ಹಾಕೋದ ಏನು ಮಾಡೋದ ಅಂತ. ಲೈಟಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಕೊಡ್ತೀನಿ. ಕೇಳ್ಬಿಡ್ತೀನಿ ಒಂದು ಸಲ ಹಾಕ್ಲಾ ಬೇಡ ಅಂತೇಳಿ. ಸೊ ಊಟ ಏನು ಮಾಡಲಿಲ್ಲ ಬಂದ ಕೂಡಲೇ, ಹಂಗೆ ಮಲ್ಕೊಂಡ್ರೆ ಏನು ಬೇಡ. ಸೊ ಬಸ್ನಾಗಲ್ಲೇ ಒಂದು ನಾಲ್ಕು ಬ್ರೆಡ್ ತಿನ್ಕೊಂಡು ಬಂದೀನಿ ಅಂತಂದು. ಸೊ ಏನೂ ತಿನ್ಲಾರ್ದ ಹಂಗೆ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡು ರೆಸ್ಟ್ ಮಾಡಿ ಈಗ ಎದ್ದಾರ ನೋಡ್ರಿ. ಅಂದ್ರೆ ಫುಲ್ ಟಯರ್ಡ್ ಆಗಿರ್ತೈತಲ್ಲ, ಕುಂತಲ್ಲೇ ಕುಂತು ನಮ್ಮಂಥವ್ರಿಗೆನ ಬಸ್ನಾಗ ಕುಂದ್ರಕ್ಕಾಗೋದಿಲ್ಲ. ಒಂದು ನಾಲ್ಕು ನಾಲ್ಕು ಅಲ್ಲ ಒಂದು ಐದರಿಂದ ಒಂದು ಆರು ತಾಸು ಆಗುತ್ತೆ ಊರಾಗಿದ್ದ ಬೆಳಗಾವಿಗೆ ಬರುತ್ತೆ. ಸೊ ಫುಲ್ಲು ಟಯರ್ಡ್ ಆಗಿರ್ತಾರೆ. ಸೊ ಮಲ್ಕೊಂಡು ಎದ್ದು ರೆಸ್ಟ್ ಮಾಡಿ ಸೊ ಈಗ ಎದ್ದಾರ. ಈಗ ಅವ್ರಿಗೆ ಚಹಾ ಮಾಡ್ಕೊಡೋಣಂತ. ಚಹಾ ಕುದಿಯಾಕಂತೈತಿ. ಸೊ ಬೆಲ್ಲ ಹಾಕ್ಬೇಕಾ ಬೇಡ ಅಂತಂದು ಕೇಳ್ಕೊಂಬಂದೆ ಅಜ್ಜನ. ಒಂದು ಸ್ವಲ್ಪ ಹಾಕಂತಂದ ನಮ್ಮ ಅಜ್ಜ.
ಭಾಳ ಹಾಕಲ್ಲ ನೋಡ್ರಿ, ಸ್ವಲ್ಪ ಹಾಕ್ತೀನಿ. ಮಕ್ಕಳು ಟ್ಯೂಷನ್ಗೆ ಹೋಗ್ಯಾರ, ಬೆಳಗ್ಗೆನೂ ಹೋಗ್ಯಾರ ಟ್ಯೂಷನ್ಗೆ. ಸೊ ಅವ್ರು ಬರೋದಿನ ನೈಟ್ ಆಗ್ತೈತಿ. ಈಗ ಚಹಾ ರೆಡಿ ಆಯ್ತು ನೋಡ್ರಿ. ಬೆಲ್ಲದ ಚಾನ ಚಹಾ ಕುದಿಸಿ ಕೆಳಗೆ ಇಳುವೆನ ಹಾಕಬೇಕು ಹಾಲು. ಸೊ ಚಹಾ ಕುದಿ ಮುಂದೆ ಹಾಕಬಾರ್ದು, ಅಂದ್ರೆ ಚಹಾ ಹೊಡಿತೈತಿ. ಕೆಳಗೆ ಇಳಿ ಹಾಕ್ಬೇಕು ನೋಡ್ರಿ. ಬರ್ರಿ ಅಜ್ಜಕ್ಕೆ ಚಹಾ ಕೊಡೋಣಂತ. ಒಳ್ಳೆ ಊಟ ಮಾಡ್ತಾನ ಅಂತಂದು ನೋಡ್ರಿ. ಹೀರೆಕಾಯಿ ಪಲ್ಯ ಮಾಡೈತಿ ಮತ್ತು ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೆ. ಬರೋ ಟೈಮಿಗೆನ ಮಾಡಿದ್ರಾತು ಬಿಸಿ ರೊಟ್ಟಿ ಅಂತಂದು, ಬಟ್ ಊಟ ಒಲ್ಲೆ ಅಂದ ಅಜ್ಜ.
ಅಲ್ಲಿ ನೋಡು, ಅಲ್ಲಿ ಅದು ಹಸಿರು ಹಾಳ್ಯಾಗ ಇನ್ನೊಂದು ಗುಳಿಗೆ ಐತೆ ನೋಡಪ್ಪ, ಹಾಳೆ ಬಂದು ತೊಗೊಂಬ.
ಎಷ್ಟೊತ್ತಂದ ತಂದಿಯಲ್ಲ ಬಿಸ್ಕೆಟ್?
ಹುಡುಗರು ತಗೋ, ಹುಡುಗರಿಗೆ ಹುಡುಗ ಮನೆ ಭಾಳ ಆಗ್ಯಾವ, ಅದಕ್ಕೆ ಕಟ್ಟಿಸಿ ಕೊಟ್ಟು ಕಳ್ಸ್ಯಾನ.
ಹೌದನ? ತಗೋ ತಗೋ, ಇಲ್ಲದ ನೋಡಿ ಅಜ್ಜ. ಪ್ಲೇಟ್ ತರ್ತೀನಿ ತಡಿ. ತಗೋ ಅಜ್ಜ, ಇದ್ರಾಗ ಇಟ್ಕೊಂತೀನಿ. ಇನ್ನೊಂದೆರಡು ಕೊಡ್ಲೇನ? ನೋಡ್ರಿ, ಊರಾಗಿದ್ದ ನಮ್ಮ ಅಜ್ಜ ಇಷ್ಟು ಕೊಂದ ಬಿಸ್ಕಿಟ್ ಬಂಡಲ್ ಹೊತ್ಕೊಂಬಂದಾನ. ಸೊ ನೋಡ್ತಿರ್ಬೋದು. ಅಂದ್ರೆ ಅಮ್ಮಗೆ ಆರಾಮಿದ್ದಿದ್ದಿಲ್ಲಲ್ಲ, ಹಾಸ್ಪಿಟ್ಲ್ ಒಳಗೆಲ್ಲ ಅಮ್ಮನ ಮಾತಾಡ್ಸಕ್ಕಂತೇಳಿ ಭಾಳ ಮಂದಿ ಬಂದಾರ. ಮತ್ತು ಊರಿಗೆ ಹೋಗಿಂದನೂ ಭಾಳ ಮಂದಿ ಬಂದಿರ್ತಾರೆ ಮಾತಾಡ್ಸಕ್ಕೆ. ಸೊ ಹಾಗಾಗಿ ಎಷ್ಟೊಕ್ಕೊಂದು ಬಿಸ್ಕಿಟ್ ಇರೋದ್ರಿಂದ ಇಲ್ಲಿ ಹುಡುಗರು ತಿಂತಾರಂತಂದು ಕೊಟ್ಟು ಕಳ್ಸ್ಯಾರ ನೋಡ್ರಿ. ಸೊ ಭಾಳ ಬಿಸ್ಕಿಟ್ನು ತಿನ್ನಬಾರ್ದು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ, ಇವನು ಹೆಲ್ತ್ಗೆ ಒಳ್ಳೇದಲ್ಲ. ನಮ್ಮ ಮಕ್ಳಿಗೆ ಇವು ಕಂಡ್ರಂತೂ ಮುಗ್ದ ಹೋಯ್ತು, ಬರೀ ಇವನ್ನ ಮೇಯ್ತಾರ.
ಹ್ಞೂ,
ಆರಾಮದಿ ತಾತ?
ಆರಾಮನ್ಯವ.
ಆರಾಮದಿ ತಾತ?
ಹ್ಞೂ, ಆರಾಮನ್ಯ.
ಬರ್ತಡೇ ಬಂದೈತಿ.
ನಿನ್ನ ಫ್ರೆಂಡ್ ಬರ್ಡೇ ಐತಿ, ಮನ್ಯಾಗ ಗ್ರೀಟಿಂಗ್ ಮಾಡಿ.
ಹ್ಮ್ ಇದೊಂದು
ಓ ಮಸ್ತ್ ಮಾಡಿಲ್ಲ ಅನ್ವಿತಾ. ನೋಡ್ರಿ ಅನ್ವಿತಾ ಎಷ್ಟು ಚಂದ ಮಾಡ್ಯಾಳ ಗ್ರೀಟಿಂಗ್ ಅಂತೇಳಿ. ಹ್ಯಾಪಿ ಬರ್ತ್ಡೇ ಸನ್ನಿಧಿ ಅಂಥೇಳಿ. ಚಲೋ ಆಗೈತೆ ಅನ್ವಿತಾ, ಸೂಪರ್.
ತೆಗೆದು ಕೊಟ್ಟ.
ಹ್ಞೂ ಹೌದನ, ನಿಮ್ಮ ಫ್ರೆಂಡ್ ತೆಗೆದು ಕೊಟ್ಟಾಳ.
ಹ್ಮ್ ಹಾ, ಇದ್ರಾಗ ಕೈ ಹಾಕಿ ತಗೋ.
ಹ್ಞೂ ಏನು ಹಾಕ್ತೀರ? ಚಾಕ್ಲೇಟ್ ಹಾಕ್ತಿ?
ಹ್ಮ್.
ಹ್ಞೂ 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 ಚಲೋ ಆಗೈತವ. ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಇದನ್ನು ತೋರಿಸ್ಲಾ?
ಅನ್ವಿತಾ ಚಲೋ ಮಾಡ್ಯಾಳ ನೋಡ್ರಿ ಗ್ರೀಟಿಂಗ್. ಇಲ್ಲೊಂದು ಮಾಡ್ಯಾಳ. ಇನ್ನು ಹೆಂಗೆ ಓಪನ್ ಮಾಡೋದು?
ಫುಲ್.
ಹ್ಞೂ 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 ಎರಡು ಅಕ್ಕಿಗೆ ಏನು?
ಹ್ಞೂ, ಇದನ್ನ ತೆಗಿಯೋಂಗಿಲ್ಲ.
ಹಾಂ ಹಾಂ ಹಿಂಗನಾ? ಓಕೆ. ಸೊ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಮಾಡಿದ ಗ್ರೀಟಿಂಗ್ ಹಂಗೆ ಹೇಗೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಚಲೋ ಮಾಡ್ಯಾ, ಸೂಪರ್.
ಇದನ್ನ ಗ್ರೀಟಿಂಗ್ ಅದು ಮಾಡೋ ಮುಂದೆ ಇದು ಎಕ್ಸ್ಪೆಷಲಿ ಇದನ್ನ ಹೆಂಗೆ ಮಾಡೋದಂತ ಒಂದು ವಿಡಿಯೋ ಒಳಗೆ ಡೀಟೇಲ್ ಆಗಿ ತೋರಿಸ್ತೇನೆ ಫ್ರೆಂಡ್ಸ್.
ಹ್ಞೂ ತೋರ್ಸಕಂತ್ಯ. ಎಸ್, ಈಗ ನೋಡ್ರಿ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ಮಕ್ಕಳು ಟ್ಯೂಷನಿಂದ ಬಂದಾರ, ಸಂಜೆ ಮುಂದೆನೂ ಬಂದಾರ.
ನಮ್ಮ ತಾತ ಬಂದಾರ್ರಿ.
ಹ್ಞೂ, ನಿಮ್ಮ ತಾತ ಬಂದಾರ ಮುಂದೆ. ಸೊ ಈಗ ನೈಟ್ ನಮ್ಮ ಅಜ್ಜ ರೊಟ್ಟಿ ಮಾಡ್ಬೇಕು ನೋಡ್ರಿ. ಸೊ ನಮ್ಮ ಅಜ್ಜನ ಪೂರ್ತಕ ಒಂದು ನಾಲ್ಕು ರೊಟ್ಟಿ ಮಾಡಿದ್ರ ಅಂತೇಳಿ ಜಿಗಿ ಹಾಕೀನಿ ಈಗ. ಸೊ ಇದನ್ನ ನಾದ್ಕೊಂಡು ಈಗ ಬಿಸಿ ಬಿಸಿ ಮಾಡಿಕೊಡ್ತೀನಿ.
ಆಹಾ, ಮ್ಯಾಂಗೋ, ಯಮ್ಮಿ ಯಮ್ಮಿ ಮ್ಯಾಂಗೋ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಪಪ್ಪ ನಮ್ಮ ತಾತಾಗ ಶಿಕರ್ಣಿ ಮಾಡಕತ್ತಾರು.
ಬಸ್ ಈಗ ನೋಡ್ರಿ ರೊಟ್ಟಿ ಮಾಡೋದಾಯ್ತು. ಹಸ್ಬೆಂಡ್ ನಾ ರೊಟ್ಟಿ ಮಾಡೋತ್ಲೆ ಶೀಕರ್ಣಿ ಮಾಡಿದ್ರು, ಮಾವಿನ ಹಣ್ಣಿನ ಶೀಕರ್ಣಿ. ಮಿಕ್ಸಿ ಮಾಡಲಿಲ್ಲ, ಎರಡು ದಿನದ ಹಿಂದೊಮ್ಮೆ ಮಾಡಿದ್ವಿ. ಸೊ ಮಿಕ್ಸಿ ಮಾಡಿದ್ವಿ. ನಮ್ಮ ಅಜ್ಜಗ ಮಿಕ್ಸಿ ಮಾಡಿದ್ದು ಅಷ್ಟು ಇಷ್ಟ ಆಗಂಗಿಲ್ಲ ನೋಡ್ರಿ. ಸೊ ಇನ್ನೊಂದಿಟ್ಟು ಹಾಕ್ಲಾ ಅಜ್ಜ ಸಿಕ್ಕರ್ಣಿ?
ಹಾಕು ಹಾಕು
ಹಾಂ,
ಸಿಕ್ಕರ್ಣಿ ಇನ್ನೊಂದಿಟ್ಟು ಹಾಕ್ಲಿ?
ಹಾಕು, ಕೇಳಬೇಡದ.
ಕೇಳ್ಬೇಕದ, ಸ್ವೀಟ್ ಇಲ್ಲದು, ಅದಕ್ಕೆ ಶುಗರ್ ಐತಿಲ್ಲ. ಹಾಕ್ಲಾ ಅಜ್ಜ ಇನ್ನೊಂದಿಟ್ಟು?
ಸಾಕು, ಇದು ಐತೆ ನೋಡು.
ಹೆಂಗೈತೆ ಅನಿತಾ ಶಿಕರ್ಣಿ? ಚಲೋ ಆಗೈತಿ?
ಚಲೋ ಆಗಿಲ್ಲ.
ಚಲೋ ಆಗಿಲ್ಲ? ಮತ್ತೆ ಯಾಕೆ ಕುಡ್ದಿ? ಸೊ ನೋಡ್ರಿ ಹಸ್ಬೆಂಡ್ ಮತ್ತು ಅಜ್ಜಂದು ಊಟ ಆತ.
ಮಮ್ಮಿ, ಮೇ ಒನ್ ಬಂತ.
ಹ್ಞೂ ನೋಡು ಎಷ್ಟು ಸ್ಪೀಡಾಗಿ ಹೊಂಟೈತಿ ಏರು. ಆಗ್ಲೇ ನೋಡು ಏಪ್ರಿಲ್ ಮುಗೀತು, ಮೇ. ಯವ್ವ.
May, June, July, August, September, October.
ಮಕ್ಕತನ ಇಲ್ಲ, ಹಾಸ್ ಹಾಸ್ತೀನಿ ನೋಡ.